ಹಾಯ್ ಎಲ್ಲರೂ ನಮಸ್ತೆ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತ ಹೇಳಿದ್ರೆ ನೆಲಮಂಗಲದ ಸೋಲದೇವನಹಳ್ಳಿ. ಬಹುಶಃ ನೆಲಮಂಗಲದ ಹತ್ರ ಸೋಲದೇವನಹಳ್ಳಿ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ ನಾನು ಯಾವ ಸ್ಥಳದಲ್ಲಿದ್ದೀನಿ, ಬಟ್ ಯಾವ ಜಾಗದಲ್ಲಿದ್ದೀನಿ ಅಂತ ನಾನು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಕನ್ನಡ ಚಿತ್ರರಂಗದ, ಕನ್ನಡ ಚಿತ್ರರಂಗ ಅನ್ನೋದಕ್ಕಿಂತ ದಕ್ಷಿಣ ಭಾರತದ ಪಂಚಭಾಷಾ ನಟಿ ಅಂತಲೇ ನಾವು ಹೇಳ್ಬೋದು. ಡಾಕ್ಟರ್ ಲೀಲಾವತಿ ಅಮ್ಮನವರ ಸಮಾಧಿ ಹತ್ರ ಬಂದಿದ್ದೀನಿ. ಸೊ ತುಂಬ ದಿನಗಳಿಂದ ಇಲ್ಲಿಗೆ ಹೋಗಬೇಕು, ಇಲ್ಲಿ ಹೋಗಿ ವೀಡಿಯೋ ಮಾಡಬೇಕು, ಈ ವಿಡಿಯೋನ ನಿಮಗೆಲ್ಲರಿಗೂ ತೋರಿಸ್ಬೇಕಂತ ನನ್ನ ಬಹುದಿನಗಳ ಕನಸು, ಹಾಗೆಯೇ ತುಂಬ ಆಸೆ ಇತ್ತು. ಹಾಗಾಗಿ ಇವತ್ತು ಬೇರೆ ಯಾವುದೋ ಕಾರಣಗಳಿಂದ ಇಲ್ಲಿಗೆ ಬರೋವಂಥ ಅನಿವಾರ್ಯತೆ ಅವಕಾಶ ಸಿಕ್ತು. ಇವತ್ತು ಲೀಲಾವತಿ ಅಮ್ಮನವರ ಸಮಾಧಿ ಹತ್ರ ಬಂದಿದ್ದೀನಿ. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಖಂಡಿತ ಯಾವುದೇ ದೇವಸ್ಥಾನಕ್ಕಿಂತ ಕಮ್ಮಿ ಇಲ್ಲ ಅನ್ನೋ ಮಟ್ಟಕ್ಕೆ ಇರ್ತಕ್ಕಂಥ ಒಂದು ಅದ್ಭುತ ದೇವಾಲಯನ ಅಂತ ನಾವು ಹೇಳ್ಬೋದು. ಆ ರೀತಿ ಇರ್ತಕ್ಕಂಥ ಒಂದು ಅದ್ಭುತವಾದ ಸ್ಥಳ. ಖಂಡಿತ ತಾವೆಲ್ಲರೂ ಒಂದ್ಸರಿ ನೆಲಮಂಗಲದ ಹತ್ರ ಬಂದರೆ ತಪ್ಪದೆ ಭೇಟಿ ಮಾಡಿ. ನೆಲಮಂಗಲದಿಂದ ಬಹುಶಃ ಎಂಟರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಒಳಗಡೆ ಹೋದ ತಕ್ಷಣ ನಮ್ಮ ಮನಸ್ಸು ರೋಮಾಂಚನ ಆಗುತ್ತೆ. ಒಂದು ಪ್ರಶಾಂತವಾದ ಸ್ಥಳ, ತುಂಬಾ ಮನಸ್ಸಿಗೆ ಖುಷಿ ಕೊಡುವಂತಹ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಪವಿತ್ರವಾದ ಸ್ಥಳ ಅಂತಲೇ ನಾನು ಹೇಳ್ಬೋದು. ತುಂಬ ಚೆನ್ನಾಗಿದೆ. ಲೀಲಾವತಿ ಅಮ್ಮನವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಒಂದು ಕಲಾ ಸೇವೆಗೆ, ಕಲಾ ಸರಸ್ವತಿಗೆ ಅವರು ಕೊಟ್ಟಂಥ ಕನ್ನಡ ಸಿನಿಮಾಗಳ ಕೊಡುಗೆ ತುಂಬ ಅಪಾರವಾದದ್ದು. ಹಾಗಾಗಿ ಇದು ಒಂದು ಪವಿತ್ರವಾದ ಸ್ಥಳ, ಒಂದು ದೇವಾಲಯ, ಒಂದು ದೇವಸ್ಥಾನ. ಖಂಡಿತ ತಪ್ಪದೆ ಬಂದು ಒಂದು ಸರಿ ಆದರೂ ಬಂದು ಆಶೀರ್ವಾದ ತಗೊಂಡೋಗಿ ಅಂತ ಪ್ರತಿಯೊಬ್ಬ ಕನ್ನಡಿಗರಿಗೂ ನಾನು ಕೇಳ್ಕೊತೀನಿ. ಹಾಗಾಗಿ ಈ ಒಂದು ದೇವಸ್ಥಾನಕ್ಕೆ, ಈ ಒಂದು ಸ್ಥಳಕ್ಕೆ ಖಂಡಿತ ತಾವೆಲ್ಲರೂ ಬನ್ನಿ. ಒಳಗಡೆ ಇರ್ತಕ್ಕಂಥ ಒಂದು ಪ್ರತಿಯೊಂದು ಫೋಟೋ ಫ್ರೇಮು ನಮ್ಮ ನಮ್ಮ ಲೀಲಾವತಿ ಅಮ್ಮನವರು ಮಾಡಿರ್ತಕ್ಕಂಥ ನಟನೆಯ ಅನುಭವಗಳು ನಮಗೆ ಕಣ್ಣಿಗೆ ನೀಟಾಗಿ ಕಾಣಿಸುತ್ತೆ. ಪ್ರತಿಯೊಂದು ಫೋಟೋದಲ್ಲೂ ತುಂಬ ಅದ್ಭುತವಾದ ಸಿನಿಮಾಗಳ ಅನುಭವ ನಮಗೆ ಸಿಗುತ್ತೆ. ತುಂಬ ಹಳೆಯ ಸಿನಿಮಾಗಳು ಪ್ರತಿಯೊಂದು ಫ್ರೇಮಲ್ಲೂ ತುಂಬ ಅದ್ಭುತವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಲೀಲಾವತಿ ಅಮ್ಮರ ಪ್ರೀತಿಯ ಮಗನಾಗಿರ್ತಕ್ಕಂಥ, ಕನ್ನಡದ ಕಂದ ಆಗಿರ್ತಕ್ಕಂಥ ಡಾಕ್ಟರ್ ವಿನೋದ್ ರಾಜ್ಕುಮಾರ್ ಸರ್ ಅವರು, ವಿನೋದ್ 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 ಕುಮಾರ್ ಸರ್ ಅವರು. ಹಾಗಾಗಿ ತುಂಬಾ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ತಾವೆಲ್ಲರೂ ಒಂದ್ಸರಿ ಬಂದು ಭೇಟಿ ಮಾಡಿ. Thank you, ಧನ್ಯವಾದಗಳು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ YouTube channel happy online media. Thank you, ಧನ್ಯವಾದಗಳು.
ಮತ್ತೆ ಆನ್ ಮಾಡಿದ್ರಿ.
ಕಟ್ಸಿದಾರ ಭಾಳ ಚೆನ್ನಾಗಿ ಕಟ್ಸಿದಾರ. ಭಾಳ ಚೆನ್ನಾಗಿ ಕಟ್ಸಿದಾರ. ಫೋನ್ ಹಾಕಿದ್ರು. ಅದ್ಯಾರೋ ಹೋದ್ರು ಇಲ್ಲಿ ಬಂದು ಇಲ್ಲಿ ಮಾಡ್ಸ್ಕೊಬರ್ತೀವಿ ಬಿಡು, ಲೇಟ್ ಆಗುತ್ತೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸರಿನಾ? ಚೆನ್ನಾಗಿ ಕಟ್ಸಿದಾರೆ ಸರ್.
ಹಾಂ, ನಮಸ್ತೆ ಸ್ನೇಹಿತರೆ. ಇಲ್ಲಿ ತೋಟ ಎಲ್ಲ ನೋಡಿದ್ಮೇಲೆ, ಸಮಾಧಿ ಎಲ್ಲ ಅಮ್ಮನವ್ರ ಆಶೀರ್ವಾದ ತೊಗೊಂಡ್ಮೇಲೆ, ಇಲ್ಲಿ ಬಂದಿರತಕ್ಕಂಥವ್ರಿಗೆ ಯಾರೂ ಹಾಗೆ ಹೋಗ್ಬಾರ್ದು ಅಂತೇಳಿ ಪ್ರತಿದಿನ ಇಲ್ಲಿ ಕ್ಯಾಂಟೀನ್ ಇದೆ. ಕ್ಯಾಂಟೀನಲ್ಲಿ ಒಂದು ಒಳ್ಳೆ ಅದ್ಭುತವಾದ ತಿಂಡಿ ಇದೆ. ಇವತ್ತು ನಮಗೆ ಚಿತ್ರಾನ್ನ ತುಂಬ ಅದ್ಭುತವಾಗಿದೆ, ತುಂಬಾ ಇಷ್ಟ ಆಯಿತು. ತುಂಬಾ ಅಮೃತ ಇದ್ದಷ್ಟಿದೆ, ಅಮೃತ ಇದ್ದಷ್ಟು ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಅಭಿಮಾನಿ ದೇವರುಗಳಿಗೆ ಯಾವುದೇ ಕಾರಣಕ್ಕೂ ಹಾಗೆ ಹೋಗಬಾರ್ದು. ಬಂದು ಖುಷಿಯಿಂದ ಪ್ರೀತಿಯಿಂದ ಹಾಗೇ ಹೊಟ್ಟೆ ತುಂಬ ಊಟ ಮಾಡುವ ವ್ಯವಸ್ಥೆ ಸಹ ನಮ್ಮ ಲೀಲಾವತಿ ಅಮ್ಮವರು ಹಾಗೆ ನಮ್ಮ ವಿನೋದ್ ಅಣ್ಣವರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿನ ಪ್ರಸಾದದ ವ್ಯವಸ್ಥೆ ಸವಿತಾ ಇದೆ, ತುಂಬ ಚೆನ್ನಾಗಿದೆ. ಧನ್ಯವಾದಗಳು ಸ್ನೇಹಿತರೆ, ತಪ್ಪದೆ ಬನ್ನಿ.
ಹ್ಞೂ.
ಪ್ರಕಾಶ್ ಬಂದಿದ್ಯಾ?
ಅಣ್ಣ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನೆಲಮಂಗಲ.
ನೆಲಮಂಗ್ಲನಾ? ಈಗ ಅಮ್ಮವ್ರ ಸಮಾಧಿ ನೋಡಿದ್ರಿ, ಹಾಗೆಯೇ ತೋಟ ನೋಡಿದ್ರಿ, ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ. ಅಮ್ಮರು ಸ್ವಲ್ಪ ಅದೇ ಆರೋಗ್ಯ ಸಮಸ್ಯೆಯಿಂದ ಸ್ವಲ್ಪ
ಅಲ್ಲ, ಈಗ ಸ್ಥಳಕ್ಕೆ ಬಂದ್ರಲ್ಲ, ನಿಮಗೆ ಹೇಗೆ ಅನ್ನಿಸ್ತು? ಖುಷಿ ಆಯಿತಾ?
ಸೂಪರ್ ಸೂಪರ್ ಖುಷಿ ಆಯಿತು. ಮತ್ತು ಇಂಥ ಸ್ಥಳನ ನಾನು ಎಲ್ಲೂ ನೋಡಿಲ್ಲ.
ಹಾಂ, ನೋಡಿಲ್ಲ ಖಂಡಿತ.
ಇಂಥ ಸ್ಥಳಗಳು ಏನಿದ್ರು ಚಿಕ್ಕಮಗಳೂರು, ಮಡಿಕೇರಿ ಆ ಕಡೆ ನೋಡ್ತಿದ್ದೆ.
ಹಾಂ, ನೋಡು, ನಮ್ಮ ನಮ್ಮ ನೆಲಮಂಗಲದಲ್ಲೇ ನೋಡೋ ಭಾಗ್ಯ ಸೋಲೂರು ಸೋಲದೇವನಹಳ್ಳಿ ಸಿಕ್ಕಿದೆ.
ಈ ಭಾಗದಲ್ಲಿ ನೋಡಿದ್ದು ನಾನು ಭಾಳ ಖುಷಿ ಆಯಿತು. ನಾನು ನೆಲ್ ನೆಲಮಂಗಲದಲ್ಲೇ ಇರೋದು ನಾನು, ಆದರೆ ಇಲ್ಲಿ ಬರೋಕ್ಕಾಗಿರಲಿಲ್ಲ ನನ್ನ ಆರೋಗ್ಯ ಸಮಸ್ಯೆಯಿಂದ.
ಓಕೆನಾ? ಹಾಂ ಹಾಂ ಹಾಂ, ಓಕೆ.
ಇವತ್ತು ಬಂದೆ, ಅಣ್ಣವ್ರನ್ನ ಭೇಟಿಯಾದೆ, ಸ್ಮಾರಕಕ್ಕೂ ಕೈ ಮುಗ್ದೆ, ಅಮ್ಮ ಅಮ್ಮನವರ ಸಮಾಧಿಗೂ ಕೈ ಮುಗ್ದೆ, ಅವ್ರ ಮನೆಯವ್ರು ನೋಡಿದೆ, ಚೆನ್ನಾಗಿತ್ತು, ಭಾಳ ಅದ್ಭುತವಾಗಿತ್ತು.
ಹಾಂ ಹಾಂ, ಓಕೆ. ಹ್ಞೂ, ಓಕೆ. ತೋಟ ಎಲ್ಲ ಹೇಗೆ ಮೇಂಟೈನ್ ಮಾಡಿದಾರಣ್ಣ? ತೋಟ ತುಂಬ ಖುಷಿ ಆಯ್ತು ನೋಡಿದ್ರೆ,
ಅಲ್ಲ, ತೋಟ ನೋಡೋಕ್ಕೇನು ಭಾಳ ಆನಂದ ಆಯಿತು.
ಆನಂದ ಇದೆ, ತುಂಬ ಖುಷಿ ಆಗುತ್ತೆ.
ಹೌದು, ಒಳ್ಳೆ ಗಾಳಿ ಮತ್ತು ವಾತಾವರಣ ಮತ್ತು ನೈಸರ್ಗಿಕ ಏನು ಹೇಳ್ತಾರೆ ಅದು ಅದ್ಭುತವಾಗಿತ್ತು, ಭಾಳ ಚೆನ್ನಾಗಿತ್ತು.
ಹಾಂ ಹಾಂ ಹಾಂ, ತುಂಬ ಚೆನ್ನಾಗಿದೆ.
ನಾನು ಆನಂದಿಸಿದೆ.
ಹಾಗೆಯೇ ಇಲ್ಲಿ ಬರ್ತಕ್ಕಂಥ ಅಭಿಮಾನಿ ದೇವರುಗಳಿಗೆ ಮತ್ತು ಪ್ರೀತಿಯ ಪಾದ ಸ್ನೇಹಿತರಿಗೆ, ನಮ್ಮ ಅಮ್ಮನವರಾಗಿರ್ಬೋದು ಮತ್ತು ವಿನೋದಣ್ಣವರಾಗಿರ್ಬೋದು, ಇಲ್ಲಿ ತಿಂಡಿ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಬಂದಿರತಕ್ಕಂಥವ್ರು ನೋಡ್ಕೊಂಡು ಹೋಗೋರು ಹಾಗೆ ಸುಮ್ಮನೆ ಹೋಗಬಾರ್ದು, ಹೊಟ್ಟೆ ತುಂಬ ಅವ್ರಿಗೆ ತೃಪ್ತಿ ಆಗೋಷ್ಟು ಒಂದು ಚಿಕ್ಕದಾಗಿ ಏನೋ ಒಂದು ಪ್ರೀತಿಯ ಒಂದು ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹೌದು,
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ತಿಂತಾ ಇದ್ದೀನಿ ಮಾವಿನಕಾಯಿ ಚಿತ್ರಾನ್ನ, ಭಾಳ ಚೆನ್ನಾಗಿದೆ.
ಹಾಂ ಸರ್.
ಇವಾಗ ಅಕ್ಕನವರು ನನಗೆ ಬಡಿಸ್ಕೊಟ್ರು, ಚೆನ್ನಾಗಿದೆ ಮಾವಿನಕಾಯಿ ಚಿತ್ರಾನ್ನ,
ಹಾಂ, ಹ್ಞೂ ಹ್ಞೂ, ಓಕೆ. ತುಂಬ ಟೇಸ್ಟಿಯಾಗಿ ಮಾಡಿದ್ದಾರೆ, ತುಂಬ.
ಟೇಸ್ಟಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಹಾಂ, ನಾಟಿ ಸ್ಟೈಲು, ಒಂದು ಮನೆ ಟಿಫನ್ ಥರ ನಾಟಿ ಸ್ಟೈಲು.
ಹಾಂ, ನಾಟಿ ಸ್ಟೈಲ್ ಥರನೇ ಚೆನ್ನಾಗಿದೆ.
ಓಕೆ, ತುಂಬ ಖುಷಿ ಆಯ್ತು. Thank you ಅಣ್ಣ, ಒಳ್ಳೇದಾಗಲಿ. ನೋಡಿ ಸ್ನೇಹಿತರೆ, ಇದು ಪ್ರಸಾದದ ಕೊಠಡಿ ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿದೆ, ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಇಲ್ಲಿ ಟಿಫನ್ ಮಾಡೋಕ್ಕೆ ವ್ಯವಸ್ಥೆನೂ ಸಹ ತುಂಬ ಚೆನ್ನಾಗಿದೆ, ಊಟದ ವ್ಯವಸ್ಥೆ ಇದೆ. ಬಂದಿರತಕ್ಕಂಥ ಪ್ರವಾಸಿಗರಿಗೆ ಯಾವುದೇ ರೀತಿ ಮುಜುಗರ ಇಲ್ಲದೇ ಬಂದು ಖುಷಿಯಿಂದ ಪ್ರೀತಿಯಿಂದ ಇಲ್ಲಿ ಪ್ರಸಾದನ ಸೇವನೆ ಮಾಡುವ ಒಂದು ಅವಕಾಶ ಇದೆ. ಒಂದು ರೀತಿ ದೇವಸ್ಥಾನನೇ ಅನ್ಬೋದು, ದೇವಸ್ಥಾನನೇ ಅನ್ಬೋದೇನಿದೆ, ಖಂಡಿತ ಇದು ದೇವಸ್ಥಾನ ತುಂಬ ಖುಷಿಯಾಗುತ್ತೆ. ಒಮ್ಮೆ ಭೇಟಿ ಕೊಡಿ, ತಪ್ಪದೇ ಭೇಟಿ ಕೊಡಿ. ಯಾವ ಕಾರಣಕ್ಕೂ ಈ ಒಂದು ಪವಿತ್ರವಾದ ಸ್ಥಳನ ಯಾವ ಕಾರಣಕ್ಕೂ ಮರೆಯ ಮರಿಬಾರ್ದು, ಮರೆಯದೇ ಇರತಕ್ಕಂಥ ಒಂದು ಸ್ಥಳ. ಹಾಗೇನೆ ನಿಮಗೆ ಇಲ್ಲಿ ಬಂದರೆ ನಮ್ಮ ವಿನೋದಣ್ಣವ್ರು ಸಿಗ್ತಾರೆ. ಹಾಗೇನೆ ಅವರ ಒಂದು ತೋಟ ತುಂಬ ಖುಷಿಯಾಗುತ್ತೆ ನೋಡಿದ್ರೆ. ಆ ರೀತಿ ಅದ್ಭುತವಾಗಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ತೋಟ ಅಂತಲೇ ಹೇಳ್ಬೋದು. ಸೊ ಬಂದರೆ ಖಂಡಿತ ನಿಮಗೆ ಒಂದು ಒಳ್ಳೆ ಮನಸ್ಸಿಗೆ ಖುಷಿ, ಸಂತೋಷ, ನೆಮ್ಮದಿ ಎಲ್ಲ ಸಿಗುತ್ತೆ. ಹಾಗಾಗಿ ತಪ್ಪದೆ ಬನ್ನಿ. ಇದು ನೆಲಮಂಗಲದ ಇಂದ ಹಾಸನ್ಗೆ ಹೋಗೋ ಒಂದು ಏನು ಹೈವೇ ಇದೆಯಲ್ವ, ಅಲ್ಲಿ ಸೋಲದೇವನಹಳ್ಳಿ ಅಂತ ನೆಲಮಂಗಲದಿಂದ ಆಲ್ಮೋಸ್ಟ್ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಒಳಗೆ ಸಿಗ್ತಕ್ಕಂಥ ಒಂದು ಊರು ಸೋಲದೇವನಹಳ್ಳಿ. ಅಲ್ಲಿಗೆ ಯಾರಿಗೆ ಬಂದು ಕೇಳಿ, ಯಾವ ವ್ಯಕ್ತಿಗೆ ಕೇಳಿದ್ರು ಅಡ್ರೆಸ್ ತುಂಬ ನೀಟಾಗಿ ಹೇಳ್ತಾರೆ. ಇದು ಮೇನ್ ರೋಡಲ್ಲೇ ಸಿಗುತ್ತೆ. ಹೈವೇ ಮೇನ್ ರೋಡಿಂದ ಒಳಗಡೆ ಒಂದು ಎಂಟು ಕಿಲೋಮೀಟ್ರ್ ಒಳಗಡೆ ಬರಬೇಕು ಸೋಲದೇವನಹಳ್ಳಿ. ಖಂಡಿತ ಬನ್ನಿ, ತಪ್ಪದೆ ಬನ್ನಿ, ಎಲ್ರಿಗೂ ತುಂಬ ಖುಷಿಯಾಗುತ್ತೆ. Thank you.